ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮಗೊಂದು ಸಣ್ಣ ಸಲಹೆ ಅಷ್ಟೇ, ಅದು ನಿಮಗೂ ಗೊತ್ತಿರುತ್ತೆ. ನಾನು ಈಗ ಒಂದು ತಿಂಗಳಿಗಾಗೋಷ್ಟು ಒಂದು 5 kg ಉಪ್ಪಿಟ್ಟಿನ ರವೆ ತರಿಸ್ತೀನಿ, ದಪ್ಪ ರವೆ. ಅದನ್ನೇನು ಮಾಡ್ತೀನಿ ಅಂತಂದರೆ, ಈಗ ಬಾಣಲೆಯಲ್ಲಿ ಹಾಕ್ಕೊಂಡು ಇದನ್ನು ಈ ಉಪ್ಪಿಟ್ಟಿನ ರವೆ ಯಾವಾಗಲೂ 5 kgನೂ ನಾನು ಹುರಿದಿಟ್ಕೊಂಡ್ಬಿಡ್ತೀನಿ. ಯಾಕೆ ಅಂತಂದರೆ ಅದು ಹುಳ ಬೀಳಲ್ಲ, ಮತ್ತು ಯಾರಾದರೂ ಗೆಸ್ಟ್ಗಳು ಬರ್ತಾ ಇರ್ತಾರೆ, ಅವ್ರುಗಳಿಗೆ ತಕ್ಷಣ ಉಪ್ಪಿಟ್ಟು ಮಾಡ್ಕೊಡ್ಬೇಕಾಗತ್ತೆ. ಆವಾಗ ನಾವೆಲ್ಲ ಹುರಿದಿಟ್ಕೊಂಡ್ಬಿಟ್ರೆ, ಒಂದು ಡಬ್ಬಿಲಿ ಹಾಕಿಟ್ಕೊಂಡ್ಬಿಟ್ರೆ ನೀವು ಉಪ್ಪಿಟ್ಟನ್ನು ಮಾಡ್ಕೊಡ್ಬೋದು, ಅಥವಾ ಕೇಸರಿ ಬಾತು ಕೂಡ ಇದರಲ್ಲೇ ಮಾಡ್ಕೊಡ್ಬೋದು. ನೀವು ಅಂಗಡಿಯಿಂದ ರವೆನ ಹಾಗೆ ತಂದು ಇಟ್ಬಿಟ್ರೆ ಅದೇನಾಗುತ್ತೆ ಅಂದರೆ ಹುಳ ಬಿದ್ದೋಗುತ್ತೆ ಸ್ವಲ್ಪ ಜಾಸ್ತಿ ದಿವಸ ಇಟ್ಟರೆ. ಆದ್ದರಿಂದ ನಾವು ಏನು ಮಾಡಬೇಕು ಅಂದರೆ, ಸೋಮಾರ್ತನ ಬೀಳ್ದಿರ ಆ ರವೆಯನ್ನು ಕ್ಲೀನಾಗಿ ಹುರಿದಿಟ್ಕೊಂಡ್ಬಿಟ್ರೆ ಹುಳನೂ ಬೀಳಲ್ಲ, ಏನೂ ಬೀಳಲ್ಲ. ಇದನ್ನು ನಾನ್ ಸ್ಟಿಕ್ ಬಾಣಲೆಯಲ್ಲೇ ಹುರಿರಿ, ಯಾಕೆ ಅಂತಂದರೆ ಅದು ಸೀದ್ ಹೋಗಲ್ಲ ಇದರಲ್ಲಿ. ನೀವು ಬೇರೆ ಬಾಣಲೆಯಲ್ಲಿ ಹುರಿದ್ರೆ ಇಲ್ಲೇ ತಳ ಹತ್ತು ಬಿಡುತ್ತೆ ಅದು ರವೆ. ಆದ್ದರಿಂದ ನಾನು ನಾನ್ ಸ್ಟಿಕ್ ಇದರಲ್ಲೇ ಹುರಿತಾ ಇದ್ದೀನಿ. ಇದನ್ನು ಹಸಿ ಹಸಿಯಾಗಿ ಹುರ್ಕೋಬೇಡಿ, ಇದು ಪೂರ್ತಿ ಕೆಂಪಿಗೆ ಸ್ವಲ್ಪ ಬಾಯಿನಲ್ಲಿ ಹಾಕ್ಕೊಂಡ್ರೆ, ಒಂದು 4 ಕಾಳು ಬಾಯಿಗೆ ಹಾಕ್ಕೊಂಡ್ರೆ ನೀವು ಕ್ರಿಸ್ಪಿಯಾಗಿರಬೇಕು ಅದು. ಆ ಥರ ಇದ್ದಾಗ ಮಾತ್ರ ಏನು ಹುಳ ಬೀಳಲ್ಲ. ನಾವೇನಾದರೂ ಅರ್ಧಂಬರ್ಧ ಹುರಿದು ಏನಾದರೂ ಇಟ್ಬಿಟ್ರೆ ಗ್ಯಾರಂಟಿ ಅದು ಗೂಡು ಕಟ್ಟುತ್ತೆ ಮತ್ತು ಹುಳ ಬೀಳುತ್ತೆ. ನೋಡಿ, ಹೀಗೆ ಹುರ್ಕೊತ ಹುರಿಬೇಕು. ಇನ್ನೂ ಒಂದು ಸ್ವಲ್ಪ ಕೆಂಪಗಾಗಬೇಕಿದು. ಕೆಂಪಗಾಗಿ ನೋಡಿ, ಇದು ನೆಂಟರು ಬಂದ ತಕ್ಷಣ ಒಂದು ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಂಚೂರು ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ನೀಟಾಗಿ ಉಪ್ಪಿಟ್ಟು ಮಾಡಿಕೊಟ್ಬಿಡ್ಬೋದಲ್ವಾ. ಅದರಿಂದ ಇದನ್ನು ಇನ್ನೂ ಚೆನ್ನಾಗೇ ಹುರ್ಕೊಬೇಕು, ಯಾಕೆಂದರೆ ನಾವು ಸ್ಟಾಕ್ ಇಡ್ತೀವಲ್ವ ಡಬ್ಬಿನಲ್ಲಿ, ಆದ್ದರಿಂದ ಇಷ್ಟು ಕೆಂಪು ಹುರಿತಾ ಇರಬೇಕು ಹೀಗೆ ಚೆನ್ನಾಗಿ. ಇಷ್ಟು ಕೆಂಪಿಗೆ ಹುರ್ಕೋಬೇಕಾಗತ್ತೆ. ಇದನ್ನೀಗ ಒಂದು ಸ್ಟೀಲ್ ಡಬ್ಬಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹುರಿದಿರುವಂಥ ರವೆ ಒಳಗೆ ಎಲ್ಲ ಡಬ್ಬದಲ್ಲಿ ಹಾಕ್ತಾ ಇದ್ದೀನಿ. ಕೆಂಪಿಗೆ ಹುರಿದಿಟ್ಕೊಳ್ಳೋದ್ರಿಂದ ನಿಮಗೆ ಉಪ್ಪಿಟ್ಟು ತುಂಬ ಚೆನ್ನಾಗಿ ಬರುತ್ತೆ, ಗಂಟು ಕಟ್ಟೋದಿಲ್ಲ, ಏನೂ ಆಗೋದಿಲ್ಲ. ನೀವು ಹುರಿದು ನೋಡಿ, ತಿಂದು ಉಪ್ಪಿಟ್ಟು ಮಾಡ್ಕೊಂಡು ತಿಂದು ನೋಡಿ, ತುಂಬ ಚೆನ್ನಾಗಾಗುತ್ತೆ ಉಪ್ಪಿಟ್ಟು. ಅದರಿಂದ ರವೆನ ನೀವು ತುಂಬ ಕೆಂಪು ಹುರಿಬೇಕು. ಇದು ಆರಿದ್ಮೇಲೆ ಇದಕ್ಕೆ ಕ್ಯಾಪ್ ಹಾಕಿ ಎತ್ತಿಟ್ಕೊಂಡ್ರೆ ನಿಮಗೆ ಎಷ್ಟು ದಿವಸ ಬೇಕಾದ್ರೂ ಬರುತ್ತೆ. ಒಂದು ಚೂರು ಹುಳ ಬೀಳಲ್ಲ, ಒಂದು ಸ್ವಲ್ಪನೂ ಗೂಡು ಕೂಡ ಕಟ್ಟಲ್ಲ. ನೀವು ಪ್ರಯತ್ನ ಪಡಿ. ಮತ್ತು ನಿಮಗೆ ಈ ಸಲಹೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ಸ್ನೇಹಿತರೆ. ನಮಸ್ಕಾರ.